ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. ಇವಾಗ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದು 9 ಗಂಟೆ ಆಗಿದೆ. ರಕ್ಷಿನ ಇವಾಗ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು. ಇವತ್ತು ಶುಕ್ರವಾರ ಅಲ್ವಾ? ನನ್ನ ಮೂರನೇ ಅಲ್ಲ ನಾಲ್ಕನೇ ಆಷಾಢ ಶುಕ್ರವಾರ, ನನಗೆ ಮೂರನೇದು ಅಷ್ಟೇ. ನೆನೆ ಪೂಜೆ ಎಲ್ಲ ಆಯಿತು. ಅರ್ಲಿ ಮಾರ್ನಿಂಗು ಶುಕ್ರವಾರ ಅಂದರೆ ನಾನು 4 ಗಂಟೆಗೆ ಎದ್ದು ಪೂಜೆ ಎಲ್ಲ ಮುಗಿಸಿದೆ. ಪೂಜೆ ಎಲ್ಲ ಆಯಿತು. ನೋಡೋಣ ಇವತ್ತಾದ್ರೂ ಹಳೆ ಊರಿಗೆ ಹೋಗೋದಕ್ಕಾಗುತ್ತಾ ಏನು ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಮಳೆ ಬಂದರೆ ಏನು ಮಾಡೋದು ಗೊತ್ತಿಲ್ಲ, ಕರೆಂಟ್ ಬೇರೆ ಹೋಯ್ತು, ಏನು ಮಾಡೋದೋ ಗೊತ್ತಿಲ್ಲ, ನೋಡೋಣ. ತಿಂಡಿ ಎಲ್ಲ ಆಯಿತು. ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ಅವ್ರದ್ದೆಲ್ಲ ತಿಂಡಿ ಆಗಿದೆ. ನಾನು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋವರೆಗೂ ಉಪವಾಸನೇ ಇದ್ದು ದೀಪ ಹಚ್ಚೋಣ ಅಂತ. ಪ್ರತಿ ಸರಿನೂ ನಾನು ಹಂಗೆ ಮಾಡೋದು. ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂದರೂ ನಾನು ಉಪವಾಸನೇ ಹೋಗೋದು. ಹಾಗಾಗಿ ಇವಾಗ್ಲೂ ಉಪವಾಸ ಇದ್ದು ಅಲ್ಲಿ ದೀಪ ಹಚ್ಚಿ ಆಮೇಲೆ ತಿಂಡಿ ತಿನ್ನೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕಳಸದ್ದು ಅಕ್ಕಿ ಎಲ್ಲ ಇತ್ತಲ್ವ, ಅದನ್ನು ಎಲ್ಲ ತೊಳೆದು ಹೆಸ್ರುಬೇಳೆ ಎಲ್ಲ ಹಾಕಿ ಸ್ವಲ್ಪ ಸಿಹಿ ಪೊಂಗಲ್ ಮಾಡೋಣ ಅಂತ ಇಟ್ಟಿದ್ದೀನಿ. ನಾನು ಬರೋಷ್ಟರಲ್ಲಿ ಅದು ಸರೋಗುತ್ತೆ. ನಾನು ಬಂದು ರೆಡಿಯಾಗಿ ಅಷ್ಟರಲ್ಲಿ ಹೊರಡಬೇಕು ಅಂತ ಪ್ಲ್ಯಾನಿಂಗ್ ಮಾಡ್ಕೊಂಡಿದ್ದೀವಿ, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಮನೆಯವರು ಹೊಲ್ದ ಹತ್ರ ಹೋಗಿ ಹಸು ಎಲ್ಲ ಕಟ್ಟಾಕ್ಬಿಟ್ಟು ಬರ್ತೀನಿ, ನೀನು ಹೋಗಿ ಬರೋಗು ರಕ್ಷಿನ ಬಿಟ್ಟು ಅಂತ ಹೇಳಿದ್ದಾರೆ. ಬಂದು ರೆಡಿಯಾಗಿ ಹೊರಡಬೇಕು. ಪೊಂಗಲ್ಲು ಅರ್ಧಂಬರ್ಧ ಆಗಿದೆ, ಬಂದು ಅದನ್ನೆಲ್ಲ ರೆಡಿ ಮಾಡಬೇಕು. ನೋಡೋಣ, ಫಸ್ಟ್ ಇವಾಗ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಡು ರಕ್ಷಿನ ಬಿಟ್ಟು ಬರೋಣ.
ನೋಡಿ, ಬೆಳಗ್ಗೆನೆ ಈ ರೀತಿ ಪೂಜೆ ಆಗಿತ್ತು. ಅರ್ಲಿ ಮಾರ್ನಿಂಗ್ ಇಷ್ಟು ಬೆಳಗ್ಗೆನೇ ಪೂಜೆ ಆದರೆ ಮನೆಯೆಲ್ಲ ಪೀಸ್ಫುಲ್ಲಾಗಿರುತ್ತೆ ಮತ್ತು ಒಂದು ಪಾಸಿಟಿವ್ ವೈಬ್ ಇರುತ್ತೆ ಮನೇಲಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಈ ಸಾಂಬ್ರಾಣಿ ಸ್ಮೆಲ್ ಅಂತೂ ಆಹಾ ಹೇಳ್ತಾ ಇಲ್ವಾ, ಅದು ಅರ್ಲಿ ಮಾರ್ನಿಂಗ್ ಎದ್ದು ಈ ಥರ ಎಲ್ಲ ಪೂಜೆ ಆದಾಗ ಎಷ್ಟು ಸಮಾಧಾನ ಅನಿಸುತ್ತೆ ಗೊತ್ತಾ ಮನ್ಸಿಗಂತೂ. ನಾನು ಹಂಗೆ ಅನ್ಕೋತೀನಿ ಅವಾಗ ಪ್ರತಿನಿತ್ಯ ಎದ್ದು ನಾವು ಮಾಡಿಬಿಡ್ಬೇಕು ಅಂತ. ಆದರೆ ಪ್ರತಿದಿನ ಆ ನಿದ್ದೆಗೆಟ್ಟು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಇಷ್ಟೆಲ್ಲ ಮಾಡಬೇಕು ಅಂದರೆ ಹಿಂದಿನ ದಿನ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಮಾರನೆಗೆ 4 ಗಂಟೆ ಶಾರ್ಪ್ 4 ಗಂಟೆಗೆ ಎದ್ದರೆ ಮಾತ್ರನೇ ಇಷ್ಟೊಂದೆಲ್ಲ ಮಾಡೋದಕ್ಕಾಗೋದು ನಾನು. ಅಷ್ಟೊಂದು ಮಾಡೋಷ್ಟ್ರಲ್ಲಿ ಹಂಗೂ ಟೈಮ್ ಆಗೇ ಹೋಯಿತು. ನಾನು ನೈವೇದ್ಯಕ್ಕೆ ಇವತ್ತಾದ್ರೂ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಇವತ್ತು ಏನೂ ಮಾಡೋದಕ್ಕಾಗಲಿಲ್ಲ. ಹಾಗಾಗಿ ಅವಾಗ ತಾನೇ ಕರ್ಕೊಂಬಂದಿರುವಂಥ ಹಸುವಿನ ಹಾಲಿತ್ತು, ಅದನ್ನೇ ಇಟ್ಟೆ. ಏನಾಗಲ್ಲ ಬಿಡು ಅಂತ ಹೇಳ್ಬಿಟ್ಟು ಸಿಹಿ ಪೊಂಗಲ್ ಮಾಡೋಕ್ಕೆ ಅರ್ಧಂಬರ್ಧ ಆಗಿತ್ತಲ್ವ, ನಾನು ಆಮೇಲೆ ಪೊಂಗಲ್ನ ಮಾಡೋದಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದು. ನೋಡಿ, ಅಕಸ್ಮಾತಾಗಿ ಇವ್ರನ್ನ ನನ್ನ ತಂಗಿನ ದೇವಸ್ಥಾನಕ್ಕೆ ಹೋಗೋಣ ಬರ್ತೀಯಾ ಅಂತ ಕೇಳಿದೆ. ಹ್ಞೂ ಆಯಿತು ನಾನು ಬರ್ತೀನಿ ಅಂತ ಹೇಳಿ ಬಂದ್ಲು. ಅವಳು ಆಷಾಢ ಶುಕ್ರವಾರ ಅಲ್ವಾ, ಹಾಗಾಗಿ ನಮ್ಮ ಮೈದುನ್ಗಂತೂ ಈ ದೇವರು ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ರೇಗಿಸ್ತಾಯಿದ್ರು. ನೀವು ಫಸ್ಟೇ ಹೇಳಿದ್ರೆ ನಾವು ಉಪವಾಸ ಇದ್ದೇ ದೇವ್ರಿಗೆ ಬರ್ತಾಯಿದ್ವಿ, ನೀವು ಮಾತ್ರ ಉಪವಾಸ ಇದ್ದೀರಾ ಅಂತ ಹೇಳಿ ನನ್ನನ್ನು ತುಂಬಾ ರೇಗಿಸ್ತಾಯಿದ್ರು ಅವರಿಬ್ಬರು ಸೇರಿಕೊಂಡು.
ಕಲ್ಯಾಣೊಳಗೆ ಧುಮ್ಕಿ ಒಂದ್ಸರಿ.
ಅದು ಪಂಪ್ಸೆಟ್ ನೀರು.
ನೋಡಿ, ಇವಾಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ನನಗೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಮಂಜು ಏನೂ ಹೇಳಿರಲಿಲ್ಲ ನನಗೆ. ಏನಂತ ಅಂದರೆ, ಕಾರಲ್ಲಿ ನಾನು ಫಸ್ಟು ಗಾಡೀಲಿ ಹೋಗೋಣ ಅಂತಲೇ ಹೇಳಿದ್ದೆ, ಅವಳು ಗಾಡೀಲಿ ಹೋಗೋಣ ಅಂತಲೇ ಹೇಳಿದ್ಲು. ಕಾರಂತ ಹೇಳಿದರೆ ನಮ್ಮ ಅತ್ತೆನೂ ಕರ್ಕೊಂಬರ್ಬೋದಿತ್ತು. ಸ್ವಲ್ಪ ಮಿಸ್ ಆಯಿತು, ಅವ್ರನ್ನ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಅವಳು ಇಲ್ಲ ಅಕ್ಕ ಗಾಡೀಲಿ ಹೋಗೋಣ ಅಂತಲೇ ಫಸ್ಟ್ ಇಬ್ಬರು ಮಾತಾಡ್ಕೊಂಡಿದ್ದು. ಆಮೇಲೆ ಅಯ್ಯೋ ಮಳೆ ಬಂದರೆ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಆಮೇಲೆ ಅವರಿಬ್ಬರನ್ನೇ ಮಾತಾಡಿಕೊಂಡು ಕಾರ್ನ ತೊಗೊಂಬಂದಿದ್ರು. ನಮ್ಮ ಅತ್ತೆ ಅವಾಗ ರೆಡಿಯಾಗಿ ಹೋಗೋಣ ಅಂದರೆ ಅವ್ರು ಯಾವುದೇ ಕಾರಣಕ್ಕೂ ಎಲ್ಲೂ ಬರೋಲ್ಲ. ಅವ್ರು ಫಸ್ಟು ಎಲ್ಲ ನೀಟಾಗೆಲ್ಲ ಮೂಡ್ ಚೆನ್ನಾಗಿದ್ರೆ ಅಷ್ಟೇನೆ ಅವ್ರು ಬರೋದು, ಎಲ್ಲೋಗ್ಬೇಕಾದ್ರೂ. ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ತುಂಬ ದಿನದಿಂದ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಆಷಾಢದಲ್ಲಿ ಪ್ರತಿ ಸರಿ ಒಂದು ಶುಕ್ರವಾರನಾದರೂ ಹೋಗಿ ಈ ತಾಯಿಗೆ ನಿಂಬೆಹಣ್ಣು ದೀಪ ಮತ್ತು ಬೂದುಗುಂಬಳಕಾಯಿ ದೀಪನ ಹಚ್ತೀನಿ. ಅದೊಂದು ಪದ್ಧತಿನ ಇಟ್ಕೊಂಡಿದ್ದೀನಿ. ನಾನು ಉಪವಾಸ ಇದ್ದು ಈ ಒಂದು ಪೂಜೆನ ಮಾಡ್ತೀನಿ. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು, ದರ್ಶನವೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಎಷ್ಟೇ ರಶ್ ಇದ್ರೂ ಜಾಸ್ತಿ ಏನು ಕಾಯಿಸೋದಿಲ್ಲ, ಬೇಗನೆ ದರ್ಶನನ ಮಾಡಿಸಿ ಕಳಿಸ್ಬಿಡ್ತಾರೆ. ಒಂದೇನು ಬೇಜಾರು ಅಂದರೆ ಬೇಗ ಹೋಗಿ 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 ಅಂತ ಕಳಿಸ್ಬಿಡ್ತಾರೆ. ದರ್ಶನ ಮಾಡೋದೇ ಸ್ವಲ್ಪ ಕಷ್ಟ. ನೀಟಾಗಿ ನೆಮ್ಮದಿಯಾಗಿ ದರ್ಶನ ಮಾಡೋದಕ್ಕಾಗಲ್ಲ. ಎಲ್ಲೆಲ್ಲಿಂದನೋ ಬಂದಿರ್ತಾರೆ, ಅವ್ರಿಗೆ ಯಾರಿಗೂ ಅಷ್ಟೊಂದು ಸಮಾಧಾನವಾಗಿ ಪಾಪ ದೇವ್ರಿಗೆ ಕೈ ಮುಗೋದು ಸ್ವಲ್ಪ ಕಷ್ಟ ಆಗ್ಬೋದು. ಮಹದೇಶ್ವರನ ಬೆಟ್ಟದಲ್ಲೂ ಇದೇ ರೀತಿ ಮಾಡ್ತಾರೆ, ಹೋಗಿ ಹೋಗಿ ಅಂತ. ಅಲ್ಲೇ ಅಂತಲ್ಲ, ಎಲ್ಲ ದೇವಸ್ಥಾನಗಳಲ್ಲೂ ಇದೇ ಸಮಸ್ಯೆನೇ. ಆ ಪೂಜೆ ಎಲ್ಲ ಆಯಿತು. ಆ ಪೂಜೆ ಎಲ್ಲ ಆದಮೇಲೆ ನಾನು ಒಂದು 5-6 ಜನಕ್ಕೆ ಕುಂಕುಮ ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಮನೇಲೇ ಕರೆದು ಕೊಡ್ಬೋದು, ಇಲ್ಲ ಅಕ್ಕಪಕ್ಕ ಜಾಸ್ತಿ ಅಂದರೆ ಒಂದು 4-5 ಜನ ಅಷ್ಟೇ ಅಲ್ವ ಸಿಗೋದು. ನಾನು ಅದಕ್ಕೆ ದೇವಸ್ಥಾನದ ಹತ್ರ ಹೆಂಗೂ ದೀಪ ಹಚ್ಚಿರ್ತೀನಲ್ವ, ಉಪವಾಸನೂ ಇರ್ತೀನಿ, ಹಾಗಾಗಿ ಅಲ್ಲೇ ಒಂದು ವ್ರತ ಫುಲ್ಲು ಆದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಮನ್ಸಿಗೆ ಸಮಾಧಾನ. ಹಾಗಾಗಿ ಒಂದು 5 ಜನಕ್ಕೆ ಕೊಡೋಣ ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ದೀನಿ. ಪ್ರತಿ ಸರಿ ಇಲ್ಲೇ ಮಾಗಡಿಲೇ ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ ನಾನು, ಆವಾಗ ಅಲ್ಲಿ ಕೊಡ್ತಾಯಿದ್ದೆ. ಈ ಸರಿ ಫಸ್ಟ್ ಟೈಮು ನಾನು ಅಲ್ಲೋಗಿ ಈ ರೀತಿ ಮಾಡಿರೋದು. ಅಂದರೆ ದೀಪ ಮಾತ್ರ ಹಚ್ತಾಯಿದ್ದೆ, ಈ ರೀತಿ ಎಲ್ಲ ಕುಂಕುಮಕ್ಕೆಲ್ಲ ಏನೂ ಕೊಡ್ತಾ ಇರಲಿಲ್ಲ. ಇಷ್ಟೊಂದೆಲ್ಲ ಪ್ರಿಪೇರ್ ಮಾಡಿಕೊಂಡು ನಾನು ಅರ್ಲಿ ಮಾರ್ನಿಂಗ್ ಎದ್ದು ಬೇಗ ಹೋಗಿ ಎಲ್ಲ ಮಾಡ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಈ ಸರಿ ಆದರೂ ಪರವಾಗಿಲ್ಲ, ಸ್ವಲ್ಪ ರಿಸ್ಕ್ ತಗೊಂಡೇ ಮಾಡಬೇಕು ಅಂತ ಹೇಳಿ ಎಲ್ಲನೂ ರೆಡಿ ಮಾಡಿಕೊಂಡು ಹೋಗಿದ್ದೆ. ದೀಪ ಹಚ್ಚೋದಕ್ಕೆ <laughs> ಹೇಳಿದ್ನಲ್ಲ, ಎಲ್ಲ ಒಂದು ಕಡೆ ಇಟ್ಕೊಂಡಿದ್ದೆ. ತುಪ್ಪದ ದೀಪನೇ ಮರ್ತೋಗ್ಬಿಟ್ಟಿದ್ದೆ, ಅಂದರೆ ತುಪ್ಪದ ಬತ್ತಿನ. ಅದೇನಾಯಿತು ಅಂತ ಅಂದರೆ ಅದನ್ನೆಲ್ಲ ನಾನು ನೆನೆಸೆ ಫಸ್ಟೇ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಎಲ್ಲಾದರೂ ಹೋಗಬೇಕು ಅಂತ ಹೇಳಿದ್ರೆ ಒಂದು ಬಟ್ಲಲ್ಲಿ ಇಟ್ಕೋತೀನಿ ದೇವ್ರ ಮನೇಲಿ. ಹಿಂಗೆ ಹೊರಗಡೆ ತೊಗೊಂಡೋಗ್ಬೇಕು ಅಂದಾಗ ಬಾಕ್ಸ್ಗೆ ಹಾಕಿ ಇಟ್ಕೊಂಡಿರ್ತೀನಿ. ಮತ್ತೆ ಹೇಳಿಲ್ವ, ಅಷ್ಟೊಂದು ಟೆನ್ಷನಲ್ಲಿ ಎಲ್ಲ ಮಡ್ಕೋಬೇಕಾದ್ರೆ ಅದನ್ನು ಮರ್ತೋಗ್ಬಿಟ್ಟಿದ್ದೆ ನಾನು. ಮತ್ತೆ ಅಲ್ಲಿ ಮಧ್ಯ ರೋಡಲ್ಲಿ ಹೋದ್ಮೇಲೆ ಮತ್ತೆ ತುಪ್ಪದ ಬತ್ತಿ ತುಪ್ಪ ಎಲ್ಲ ಹೇಳಿ, ನನ್ನ ತಂಗಿನೂ ಇನ್ನೂ ದೇವ್ರಿಗೆಲ್ಲ ಸೀರೆನೂ ತೊಗೊಂಡಿರ್ಲಿಲ್ವಂತೆ. ಆಮೇಲೆ ಅವ್ರ ಹತ್ರನೇ ಹೇಳಿ ತರಿಸ್ಕೊಂಡೆ. ನೋಡಿ ಎಷ್ಟು ನಾವು ಎಲ್ಲ ತೊಗೊಂಡೋಗ್ಬೇಕು ಅಂತ ನೆನ್ಪಿಟ್ಕೊಂಡಿದ್ರು, ಈ ರೀತಿ ಆಗುತ್ತೆ. ಅಲಂಕಾರನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಈ ಗಾಳಿಗೆ ಆ ದೀಪ ಅಂತೂ ಕೆಟ್ಟೋಗ್ತಾನೆ ಇತ್ತು. ನಮಗಂತೂ ಆ ದೀಪನ ಹಚ್ಚಿ ಇಡೋದೇ ಒಂದು ಸರ್ಕಸ್ ಆಯಿತು ಅಂತ ಹೇಳ್ಬೋದು. ನಿಂಬೆಹಣ್ಣು ದೀಪ ನೀಟಾಗಿ ಹಚ್ಕೊಂಡ್ಬಿಡ್ತು. ಕುಂಬಳಕಾಯಿ ದೀಪ ಏನಾಯಿತು, ಬೂದು ಕುಂಬಳಕಾಯಿ ದೀಪ ಏನಾಗ್ತಿತ್ತು ಅಂದರೆ ಬತ್ತಿ ಒಳಗಡೆ ಹೋಗೋದು, ಕೆಟ್ಟೋಗೋದು, ಗಾಳಿ ಬರ್ತಕ್ಕೆ ಇದೇ ರೀತಿ ಆಗ್ತಾಯಿತ್ತು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಂಗೆ ಬೇಜಾರಾಯಿತು. ಆಮೇಲೆ ನಮ್ಮ ಮನೆಯವರು ಬಿಡಲಿಲ್ಲ ಹಚ್ಚೋವರೆಗೂ. ಇಲ್ಲ ಆಯಿತು ಹಚ್ಚಿಸ್ತೀನಿ ನಾನು, ಸುಮ್ಮನೆ ಇರು ಅಂತ ಹೇಳಿ ದೀಪನ ಹಚ್ಚಿಸಿದ್ರು. ನನಗೇನಂದರೆ ಅದು ಗಾಳಿ ಕೆಟ್ಟೋಗ್ತಾಯಿದ್ರು ಒಂದೊಂದು ಸರಿ ಏನು ಅನಿಸ್ಬಿಡುತ್ತೆ ಅಂದರೆ, ಅಯ್ಯೋ ನಾನೇ ಏನಾದರೂ ತಪ್ಪು ಮಾಡಿಬಿಟ್ಟಿದ್ದೀನೇನೋ ಅನ್ನೋ ರೀತಿ ಅನಿಸ್ತಿರುತ್ತೆ. ನೀವು ಯಾರಾದರೂ ಈ ಥರ ಇದ್ದರೆ ನನಗೆ ಕಮೆಂಟ್ ಮಾಡಿ. ಇಷ್ಟೊಂದು ಮನಸ್ಸಿಂದ ಕೇಳ್ಕೊತಾ ಇದ್ದೀನಿ, ಈ ರೀತಿ ಆಗೋಯ್ತಲ್ಲಪ್ಪ ಅಂತ ನನಗೆ ಒಳಗಡೆನೇ ಮನಸ್ಸೊಳಗಡೆನೇ ಕೊರಿತಾ ಇರುತ್ತೆ. ಅದು ಗಾಳಿ ಕೆಟ್ಟೋಗ್ತಿದೆ ಅಂತ ನಂಗೆ ಗೊತ್ತಿರುತ್ತೆ, ಆದ್ರೂ ಮನಸ್ಸಲ್ಲೇ ಅಯ್ಯೋ ನಾನೇ ನೀಟಾಗಿ ಇನ್ನೂ ಪೂಜೆ ಮಾಡಿಲ್ವೇನೋ, ಇನ್ನೂ ನೀಟಾಗಿ ಪೂಜೆ ಮಾಡಬೇಕಿತ್ತೇನೋ ಅಂತ ಅನ್ನಿಸ್ತಾ ಇರುತ್ತೆ ಒಂದೊಂದು ಸರಿ. ಪೂಜೆ ಎಲ್ಲ ಆಯಿತು. ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದನೂ ಅಷ್ಟೇ, ನಮ್ಮ ಮನೆಯವ್ರು ಹಂಗೂ ಹೇಳ್ತಿದ್ರು, ಇನ್ನೂ ಒಂದು ಸ್ವಲ್ಪ ಮಾಡ್ಕೊಂಬರ್ಬೇಕಾಗಿತ್ತು ಕಣೆ ಅಂತ ಹೇಳ್ಬಿಟ್ಟು, ನೋಡೋಣ ನೆಕ್ಸ್ಟ್ ಟೈಮ್ ಆದರೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇದೇ ಫಸ್ಟ್ ಟೈಮ್ ಅಲ್ವಾ, ಒಂದು ಸ್ವಲ್ಪನೇ ಮಾಡ್ಕೊಂಬಂದಿದ್ದೆ. ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿ ಒಂದು ಕಲ್ಯಾಣಿನ ಅವಾಗಲೇ ಕಾಲು ಕೈ ಮುಖ ಎಲ್ಲ ತೊಳೆದ್ವಲ್ಲ, ಅಲ್ಲಿ ಕಲ್ಯಾಣಿ ಹತ್ರ ಒಂದು ಬಸವಣ್ಣ ಇದೆ. ಈ ಬಸವಣ್ಣಂಗೂ ಪೂಜೆ ಮಾಡ್ಸೋಣ ಅಂತ ಹೇಳಿ ಬಂದಿದ್ದೀವಿ. ನನ್ನ ತಂಗಿಗೆ ಇಲ್ಲಿ ಊರೊಳಗಡೆ ಒಂದು ಬಸವಣ್ಣ ದೇವಸ್ಥಾನ ಇದೆ, ಅವರು ಪ್ರತಿ ಸರಿ ಅಲ್ಲೇ ಮಾಡಿಸ್ತಿದ್ರು. ಅವರು ಇರಲ್ವಂತೆ, ಇವ್ರನ್ನೇ ಮಾಡ್ಕೊಂಡೋಗಿ ಅಂತಾರೆ ಅಂತ ಹೇಳ್ಬಿಟ್ಟು ಅವರು ಅಕ್ಕ ಇಲ್ಲೇ ಮಾಡ್ಸೋಣ ಬನ್ನಿ ಅಂತ ಹೇಳ್ಬಿಟ್ಟು ಅವರು ಇಲ್ಲೇ ಪೂಜೆ ಮಾಡಿಸ್ತಾ ಇದ್ದಾರೆ. ನಾವು ಬರೀ ಅಲ್ಲಿಗೆ ಮಾತ್ರ, ಹಳೆ ಊರಮ್ಮಗೆ ಮಾತ್ರನೇ ನಾನು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದಿದ್ದು, ಇಲ್ಲೇನು ನಾನು ತೊಗೊಂಬಂದಿರಲಿಲ್ಲ. ಅವಳು ಇಲ್ಲಿಗೆ ತೊಗೊಂಬಂದಿದ್ದು. ಅವರು ಆ ಮನೆ ದೇವರು ಅಂತನೋ ಏನೋ ಹೇಳಿದ್ಲು, ನನಗೂ ಸರಿಯಾಗಿ ಗೊತ್ತಾಗಲಿಲ್ಲ. ಅವರು ಹಳೆ ಊರಮ್ಮನ ಪೂಜೆ ಮಾಡಿಸಿ ಆಮೇಲೆ ಪ್ರತಿ ಸರಿ ಬಸವಣ್ಣಗೆ ಪೂಜೆ ಮಾಡಿಸ್ಕೊಂಡೇ ಅವ್ರು ಹೋಗೋದು. ಅಲ್ಲಿಂದ ಬಂದು ನಾವು ನಮ್ಮ ಮನೆಯ ಮಾಸ್ತಮ್ಮ ಅಂತ ಹೇಳ್ತೀವಿ ಈ ತಾಯಿನ. ಇಲ್ಲೂ ಬಂದು ಪ್ರತಿ ಸರಿನೂ ನಾವು ಕಡ್ಡಿ ಕರ್ಪೂರನ ಹಚ್ಬಿಟ್ಟು ಹೋಗ್ತೀವಿ. ಇದನ್ನು ನಮ್ಮನೇಲಿ ನಾವು ಯಾವಾಗ ಪೂಜೆ ಮಾಡ್ತೀವಿ ಅಂತ ಅಂದರೆ ಪಕ್ಷದ ಟೈಮಲ್ಲಿ ಇದನ್ನು ಪೂಜೆ ಮಾಡುವಂಥ ಪದ್ಧತಿನ ಇಟ್ಕೊಂಡಿದ್ದೀವಿ ನಾವು.
ಎಲ್ಲ ದರ್ಶನ ಆಯಿತು, ಎಲ್ಲ ಆಯಿತು. ಮತ್ತು ಪ್ರಸಾದ ಇಲ್ಲೇ ಕೊಡ್ತಿದ್ರು. ಸ್ಟಾರ್ಟಿಂಗ್ ಕೊಡ್ತಿರ್ಲಿಲ್ಲ, ಅಂದರೆ ಸ್ವಲ್ಪ ಕೊರೋನಾ ಟೈಮೆಲ್ಲ ಸ್ಟಾಪ್ ಮಾಡಿದರು ಅನಿಸುತ್ತೆ. ಆಮೇಲೆ ಇಲ್ಲಿ ಪ್ರಸಾದ ಕೊಡ್ತಿದ್ರಲ್ಲ, ಹೊರ್ಗಡೆ ಎಂತಕ್ಕೆ ಹೋಗೋದು ಅಂತ ಹೇಳಿಬಿಟ್ಟು ನನ್ನ ತಂಗಿ ಹೆಂಗೂ ನೀನು ಹಸ್ಕೊಂಡಿದ್ಯಾ ಅಲ್ವಾ, ಬಾ ಅಕ್ಕ ಇಲ್ಲೇ ಪ್ರಸಾದ ತಿನ್ನೋಣ ಅಂತ ಹೇಳಿ ಕರ್ಕೊಂಬಂದ್ಲು. ನಾವಿಲ್ಲೇ ಪ್ರಸಾದ ಮಾಡ್ಕೊಂಡು ಹೋಗೋಣ ಅಂತ ಪ್ರಸಾದ ಹಾಕಿಸ್ಕೊತಾ ಇದ್ವಿ. ಅಲ್ಲೇನಾಯಿತು ಗೊತ್ತಾ, ಆ ಆಂಟಿ ಏನು ಅಂದ್ಕೊಂಬಿಟ್ಟಿದ್ದಾರೆ, ನಾನು ತಂಗಿನೇ ವಿಡಿಯೋ ಮಾಡ್ತಿದ್ಲು, ನಾನೇ ವಿಡಿಯೋ ಮಾಡ್ಕೋತೀನಿ ಅಂತ. ಅವ್ರೇನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ ಎಲ್ಲೋ ಬೇರೆ ಇವರೇನೋ ಬೇರೆ ರೀತಿ ವಿಡಿಯೋ ಮಾಡ್ತಾಯಿದ್ದಾರೆ ಅಂತ ಹೇಳಿ ಪಾಪ ಅವರು ಗಾಬರಿ ಮಾಡ್ಕೊಂಬಿಟ್ರು. ಅವಳಂತೂ ಅದಕ್ಕೆ ರೇಗಿಸ್ತಾ ಇದ್ಲು. ಅಷ್ಟೇ ನೋಡಿ, ನಾನು ಸಾಂಬಾರು ಹಾಕ್ಸ್ಕೊಳ್ಳೋದನ್ನೇ ಅವಳು ವೀಡಿಯೋ ಮಾಡೋದಕ್ಕೆ ಸ್ಟಾಪ್ ಮಾಡಿಬಿಟ್ಟಿದ್ದಾಳೆ. ಯಾಕಂದರೆ ಅವ್ರಿಗೆ ಸ್ವಲ್ಪ ಭಯ ಆಗೋಯ್ತು, ಏನೋ ನೀವು ಬೇರೆ ರೀತಿ ವೀಡಿಯೋ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ. ಆಮೇಲೆ ಇಲ್ಲ ಹೇಳ್ದೆ ನಾನು, ಆ ಥರ ವೀಡಿಯೋ ಮಾಡ್ತಾಯಿಲ್ಲ, ನಾನು ಒಬ್ಬ ವ್ಲಾಗರ್, ಹಾಗಾಗಿ ನಾನು ವೀಡಿಯೋಸ್ನ ಮಾಡ್ಕೋತಾ ಇದ್ದೀನಿ, ಪಾಪ ನಿಮ್ಮದೇನು ಇದ್ರಲ್ಲಿ ತಪ್ಪಿಲ್ಲ ಬಿಡಿ ಅಂತ ಹೇಳಿ ಅವ್ರಿಗೆ ಅರ್ಥ ಮಾಡಿಸೋ ರೀತಿ ಹೇಳ್ದೆ. ಅವರು ಪಾಪ ಎಷ್ಟು ಗಾಬರಿ ಮಾಡ್ಕೊಂಬಿಟ್ರು ಗೊತ್ತಾ. ಯಾಕಂದರೆ ಅವ್ರು ಆನೆಸ್ಟಾಗಿ ಅವ್ರ ಕೆಲಸನ ಮಾಡ್ತಾಯಿದ್ರು. ಅಂದರೆ ಎಲ್ಲೋ ಒಂದು ಕಡೆ ಯಾರಾದರೂ ತಪ್ಪು ಅಂತ ತೋರಿಸ್ಬಿಡ್ತಾರೇನೋ ಅಂತ ಭಯ ಅಲ್ವಾ ಅವ್ರಿಗೆ. ಹಾಗಾಗಿ ಸ್ವಲ್ಪ ಅವರು ಭಯ ಪಟ್ಕೊಂಡ್ರು. ಆಮೇಲೆ ನಾನು ಹೇಳಿದ್ಮೇಲೆ ಹೌದಾ ಅಂತ ಹೇಳಿ ಸುಮ್ಮನೆ ಆದರು. ಅಲ್ಲಿಂದ ನಾವು ಇಲ್ಲಿ ನಾನು ನನ್ನ ಹಳೆ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ನನ್ನ ಅಮ್ಮನ ಮನೆಗೆ ಹೋಗ್ಬೇಕಾರಲ್ಲೇ ಈ ಕೆರೆನ ತೋರಿಸ್ತೀನಿ, ದೀಪಾಂಬುತಿ ಕೆರೆ ಅಂತ ಹೇಳ್ಬಿಟ್ಟು. ಈ ದೇವಸ್ಥಾನಕ್ಕೆ ಹೋಗೋಣ ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ನಾನು ಒಂದು ದಿನನೂ ಈ ದೇವಸ್ಥಾನಕ್ಕೆ ಹೋಗೇ ಇರಲಿಲ್ಲ. ನನ್ನ ತಂಗಿ ಹೆಂಗೂ ಬಂದಿದ್ದೀವಲ್ಲ ಬಾರಕ್ಕ, ಇದೊಂದು ಸರಿ ಅಲ್ವಾ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಬಂದರು. ನಮಗಂತೂ ಟೈಮ್ ಆಗಿಬಿಟ್ಟಿತ್ತು, ಇಲ್ಲ ಬಾ ಹೋಗೋಣ, ಇನ್ನೊಂದು ಸರಿ ಯಾವಾಗಾದರೂ ನಾನು ಬರ್ತೀನಿ ಅಂತ ಅಂದೆ. ಅವಳು ಯಾವಾಗಲೂ ಹಂಗಂತಾನೆ ಇರ್ತೀಯ, ಎಷ್ಟು ದಿನ ಬಂದೇ ಇಲ್ಲ ಅಲ್ವಾ, ಬಾ ಹೋಗಲಿ ಈ ಸರಿ ಹೋಗ್ಬಿಟ್ಟು ಹೋಗೋಣ ಅಂತ ಹೇಳಿ ಅವರ ಬಲವಂತದ ಮೇರೆಗೆ ನಾವು ಈ ದೇವಸ್ಥಾನಕ್ಕೆ ಹೋಗಿದ್ವಿ. ನಿಜ ಒಳಗಡೆ ಅಂತೂ ಆ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ, ನಾವು ರೋಡಿಂದ ಒಂದು ಸ್ವಲ್ಪ ಒಳಗಡೆ ಇರೋದು, ಈ ಥರ ಒಂದು ದೇವಸ್ಥಾನ ಇದೆ ಅಂತಲೇ ನಿಜ ನನಗೆ ಗೊತ್ತಿರಲಿಲ್ಲ. ಆ ಪ್ಲೇಸು ಅಷ್ಟೇ ತುಂಬಾ ಚೆನ್ನಾಗಿದೆ, ದೇವಸ್ಥಾನವೂ ತುಂಬಾ ಚೆನ್ನಾಗಿತ್ತು. ಒಳಗಡೆ ಹೋಗಿದ ತಕ್ಷಣ ಎಷ್ಟು ಕೂಲಾಗಿತ್ತು ಅಂದರೆ, ಒಳಗಡೆ ಎಲ್ಲ ಜಾಸ್ತಿ ಕಲ್ಲಲ್ಲೇ ಮಾಡಿರುವಂಥದ್ದು ದೇವ್ರನ್ನ, ತುಂಬ ಚೆನ್ನಾಗಿದೆ. ದೇವಸ್ಥಾನವೂ ಅಷ್ಟೇನೆ, ದೇವಸ್ಥಾನನೇ ಕಲ್ಲಲ್ಲಿರೋದು, ದೇವರೆಲ್ಲ ದೇವಸ್ಥಾನನೇ ಒಳಗಡೆ ಎಲ್ಲ. ಅವಾಗಿನ ಕಾಲದಲ್ಲೆಲ್ಲ ದೊಡ್ಡ ದೊಡ್ಡ ಚಪ್ಪಡಿ ಕಲ್ಲು ಅಂತ ಹೇಳ್ತಾರೆ, ಆ ರೀತಿ ಚಪ್ಪಡಿ ಕಲ್ಲಲ್ಲೇನೆ ದೇವಸ್ಥಾನನ ಕಟ್ಟಿರುವಂಥದ್ದು. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ನನ್ನ ತಂಗಿ ಹೇಳ್ತಾಯಿದ್ಲು, ನೀ ಅಕ್ಕ ನೀನು ಒಂದು ಸರಿ ಇಲ್ಲಿ ಪ್ರಸಾದ ತಿಂದ್ಬಿಟ್ರೆ ನಿಜ ನೀನು ಫ್ಯಾನ್ ಆಗೋಗ್ಬಿಡ್ತೀಯ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಪ್ರಸಾದ ಅಂತ ಹೇಳಿ ನನಗೆ ಹೇಳ್ತಾಯಿದ್ಲು. ಆದರೆ ನಾವು ಹಳೆ ಊರಲ್ಲೇ ಊಟನ ಮಾಡ್ಕೊಂಬಂದ್ಬಿಟ್ಟಿದ್ವಿ. ನನಗೆ ಇಲ್ಲಿ ಊಟ ಮಾಡೋ ರೀತಿ ಏನಿರಲಿಲ್ಲ. ಅವಳು ಇಲ್ಲ ಒಂದೇ ಒಂದು ಸರಿ ನೀನು ಬಾ, ಒಂದೇ ಒಂದು ಸರಿ ಒಂದು ಸ್ವಲ್ಪ ಪಾಯಸ ಕುಡಿ ನೀನು ಅಂತ ಹೇಳಿ ಕೊನೆಗೂ ಬಿಡಲಿಲ್ಲ. ಒಂದು ಸೌಟು ಪಾಯಸ ಹಾಕ್ಸ್ಕೊಂಬಂದು ಕುಡಿಲೇಬೇಕು ನೀನು ಅಂತ ಪಾಪ ಅವಳೇ ತಟ್ಟೆಗೆ ಹಾಕ್ಸ್ಕೊಂಬಂದು ಕೊಟ್ಟು ಕುಡಿ ಒಂದು ಸರಿ ಕುಡಿ ಅಂತ ಹೇಳಿ ಕುಡಿಸಿದ್ಲು. ದರ್ಶನ ಮಾಡಿಕೊಂಡು ನಾವು ಆಮೇಲೆ ಪ್ರಸಾದಕ್ಕೆ ಹೋಗಿದ್ದು.
ಇಲ್ಲೂ ತುಂಬಾ ಜನ ಇದ್ದರು. ನಾನು ಆಚೆ ಏನೋ ಅಷ್ಟು ಜನ ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಒಳಗಡೆ ಹೋದ್ಮೇಲೆ ಇಲ್ಲೂ ಆಷಾಢ ಶುಕ್ರವಾರ ಆಗಿರೋದ್ರಿಂದ ತುಂಬಾ ಜನ ಜಾಸ್ತಿನೇ ಇದ್ದರು ಅಂತ ಹೇಳ್ಬೋದು. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ದರ್ಶನ ಆಯಿತು. ಕುಂಕುಮಾರ್ಚನೆಯನ್ನು ಮಾಡಿದ್ರು. ಒಂಥರ ಮನಸ್ಸಿಗೆ ಏನೋ ಸಮಾಧಾನ ಅಂತ ಹೇಳಿ ಅನ್ನಿಸ್ತು. ಇಲ್ಲಿಯವ್ರು ಯಾರಾದರೂ ನನ್ನ ವ್ಲಾಗ್ನ ನೋಡ್ತಾ ಇದ್ದರೆ ನನಗೆ ಕಮೆಂಟ್ ಮಾಡಿ.
ಬಂದು ನಾವು ಎಲ್ಲ ಹಾಲೆಲ್ಲ ಕರ್ದಾಕಿ ಎಲ್ಲ ಕೆಲಸ ಆಯಿತು. ಅಡುಗೆ ಮಾಡಿ ಇವತ್ತು ಬೇಗ ಬೇಗನೆ ಅಡುಗೆ ಮಾಡಿಬಿಟ್ಟೆ. ಬಂದು ಹಸುದಲ್ಲಿ ಹಾಲು ಕರ್ದಾಕೋದು, ಹಾಲು ಕರ್ದಾಕಿ ನೀಟಾಗಿ ಮುಖ ತೊಳ್ಕೊಂಡು ಪೂಜೆ ಮಾಡಿಬಿಟ್ಟು ಆಮೇಲೆ ಹೋಗಿ ಅಡುಗೆ ಮಾಡಿದೆ. ಬೆಳಗ್ಗೆ ಸ್ವಲ್ಪ ಅವಲಕ್ಕಿ ಮಾಡಿದ್ದೆ ಅಲ್ವಾ, ನಮ್ಮ ಅತ್ತೆಗೆ ಸ್ವಲ್ಪ ಅವಲಕ್ಕಿ ಅಂದರೆ ಅಷ್ಟು ಕಷ್ಟನೇನೆ, ನನಗೆ ಸ್ವಲ್ಪ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಅವರು ಇಲ್ಲ ಪರವಾಗಿಲ್ಲ ಬಿಡು, ನಾನು ಇದನ್ನೇ ತಿಂತೀನಿ ಅಂತ ಹೇಳಿದರು. ಮತ್ತು ಅವರು ಒಂದೇ ಟೈಮ್ ಊಟ ಮಾಡೋದು, ಬೆಳಗ್ಗೆ ಮಾಡಿದ್ರೆ ಇನ್ನು ಸಾಯಂಕಾಲನೇ. ಮಧ್ಯಾಹ್ನ ಟೈಮು ತುಂಬಾ ಅಪರೂಪ. ಅವ್ರಿಗೇನಾದರೂ ಸಾಂಬಾರು ಇಷ್ಟ ಆದರೆ, ಇಲ್ಲ ಅಂದರೆ ಬೆಳಗ್ಗೆ ಟೈಮ್ ಏನಾದರೂ ತಿಂಡಿ ಸರಿ ಹೋಗಿಲ್ಲ ಅಂದರೆ ಅಷ್ಟೇನೇನೆ ಪಾಪ. ಅದಕ್ಕೆ ಬೇಗನೆ ಅಡುಗೆ ಮಾಡಿದೆ ನಾನಂತೂ. ಇವತ್ತು ಬೇಗನೆ ಊಟನೂ ಆಗೋಯಿತು ನಮ್ಮದಂತೂ. 8 ಗಂಟೆಗೆಲ್ಲ ಊಟನೂ ಮುಗಿಸ್ಕೊಂಬಿಟ್ವಿ. ನಾನು ಬೆಳಗ್ಗೆ ಹಸ್ದು ಊಟ ಮಾಡಿದ್ದಲ್ವ, ನಂಗೆ ಅಷ್ಟೊಂದು ಸರಿಯಾಗಿ ಹೊಟ್ಟೆ ತುಂಬ ಊಟ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಬೇಗ ಮುದ್ದೆ ಮಾಡಿ ಊಟ ಮಾಡಿ ಎಲ್ಲ ಆಯಿತು. ಬೆಳಗ್ಗೆ ರಕ್ಷಿ ಹೊರಡ್ಬೇಕಾದ್ರೆ ನಾನೇನು ಮಾಡಿದ್ದೆ ಅಂದರೆ, ಸಿಹಿ ಪೊಂಗಲ್ ಇನ್ನೂ ಮಾಡಿರಲಿಲ್ಲ, ಒಂದು ವಿಸಲ್ ಹಾಕ್ಸಿ ಇಟ್ಟೋಗಿದ್ದೆ ಅಷ್ಟೇನೇನೆ. ಅದಕ್ಕೆ ಅವ್ನು ರೇಗಿಸ್ತಾ ಇದ್ದ, ಅಮ್ಮ ನನಗೆ ಸಿಹಿ ಪೊಂಗಲ್ ಇಟ್ಬಿಟ್ಟು ಹೋಗಮ್ಮ, ನೀನೇ ತೊಗೊಂಡು ಹೋಗ್ಬಿಟ್ಟಿಯಾ ಎಲ್ಲನೂ ಅಂತ. ಇಲ್ಲ ನಿನಗೆ ಹಿಡ್ದಂಗೆ ತೊಗೊಂಡೋಗಲ್ಲ ಹೋಗು ಅಂತ ಹೇಳಿ ಅವನಿಗೂ ರೇಗಿಸ್ತಾ ಇದ್ದೆ ನಾನು. ಅವನು ಟ್ಯೂಷನಿಂದ ಬಂದು ತಿಂದು ಚೆನ್ನಾಗಿದೆ ಕಣಮ್ಮ ಅಂತ ಹೇಳ್ದ. ಆ ಮಕ್ಕಳು ನೋಡಿ, ನಾವೇನಾದರೂ ಮಾಡಿಕೊಟ್ಟಾಗ ನಮ್ಮ ರಕ್ಷಿ ಹೆಂಗೆ ಅಂದರೆ ತುಂಬಾ ಅಪರೂಪ. ರಕ್ಷಿ ಅಂತೂ ಚೆನ್ನಾಗಿರೋದನ್ನು ಚೆನ್ನಾಗಿದೆ ಅಂತ ಅವ್ನು ಯಾವಾಗಲೂ ಹೇಳಲ್ಲ. ನಮ್ಮ ಮನೆಯವರು ಅಷ್ಟೇನೇನೆ. ನನಗೆ ಅದಕ್ಕೆ ನನಗೂ ಅವ್ರಿಗೂ ಜಾಸ್ತಿ ಜಗಳ ಆಗ್ತಾ ಇರುತ್ತೆ. ನಾವೇನಾದರೂ ಮಾಡಿಕೊಟ್ಟಾಗ ಚೆನ್ನಾಗಿಲ್ಲ ಅಂತ ಅಂದರೆ ಮಾತ್ರ ಬೇಗ ಹೇಳ್ಬಿಡ್ತೀರ, ಚೆನ್ನಾಗಿರೋದನ್ನು ಯಾಕೆ ಹೇಳಲ್ಲ ಅಂತ ನಾನು ತುಂಬಾ ರೇಗಿಸ್ತಾ ಇರ್ತೀನಿ. ನಾವು ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಂಡು ಊಟ ಮಾಡ್ತಾಯಿದ್ದೀವಿ ಅಂದರೆ ನಿಮ್ಗೆ ಅರ್ಥ ಆಗಬೇಕಲ್ವಾ, ನಮ್ಗೆ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿ ನೀನೇ ಅರ್ಥ ಮಾಡ್ಕೋಬೇಕು ಅಂತ ಅಂತಾರೆ. ಅವ್ರು ಯಾವತ್ತೂ ಚೆನ್ನಾಗಿರೋದನ್ನು ಚೆನ್ನಾಗಿದೆ ಅಂತ ಹೇಳಲ್ಲ, ಚೆನ್ನಾಗಿ ಇಲ್ದಿರೋದನ್ನು ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಅವಾಗ ಸ್ವಲ್ಪ ಕಮ್ಮಿ ಊಟ ಮಾಡ್ತಾರೆ, ಚೆನ್ನಾಗಿದ್ರೆ ಸ್ವಲ್ಪ ಜಾಸ್ತಿ ಊಟ ಮಾಡ್ತಾರೆ ಅಷ್ಟೇನೇನೆ. ಅವ್ರಿಗೆಲ್ಲ ನೀಟಾಗಿ ಚೆನ್ನಾಗಿ ಸ್ವಲ್ಪ ಬಾಯಿಗೆ ಅದು ಚೆನ್ನಾಗಿ ರುಚಿ ಸಿಕ್ಕಿದ್ರೆ ಮಾತ್ರನೇ ಅವ್ರು ಜಾಸ್ತಿ ಊಟ ಮಾಡೋದು. ಅದಕ್ಕೆ ರಕ್ಷಿಗೆ ಹೇಳ್ತಾ ಇದ್ದೆ ನಾನು, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಅದು ಅಪರೂಪಕ್ಕೆ ಹೇಳ್ಬಿಟ್ಟಿದ್ಯಲ್ಲಪ್ಪ ಅಂತ. ಇಲ್ಲ ಕಣಮ್ಮ ಚೆನ್ನಾಗಿದೆ ಅಂತ ಹೇಳಿ ಅವ್ನು ಊಟ ಮಾಡ್ದ. ಹೇಳಿಲ್ವ ರಕ್ಷಿಗಂತೂ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಸ್ವೀಟ್ ಅಂದರೆ ಕಮ್ಮಿ ಮಾಡ್ಕೊಂಡಿದ್ದಾನೆ. ಮೊದಲಂತೂ ಅವನಿಗೆ ವಾರಕ್ಕೆ 2 ದಿನ ಸ್ವೀಟ್ ಮಾಡಿಕೊಡ್ಬೇಕಿತ್ತು, ಅಷ್ಟು ಇಷ್ಟ ರಕ್ಷಿಗಂತೂ ಸ್ವೀಟ್ ಅಂದ್ಬಿಟ್ರಂತೂ. ವಾರಕ್ಕೆ 2 ದಿನ ಕೇಸರಿ ಭಾತೋ ಇಲ್ಲಾಂದರೆ ಪಾಯಸನೋ ಪೊಂಗಲ್ಲೋ ಏನಾದರೂ ಮಾಡ್ತಾಯಿದ್ದೆ. ಇವಾಗಲೇ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ಬೋದು.
ಇವತ್ತು ಎಲ್ಲಿ ಪೂಜೆಗೆ ಹೋಗೋದಕ್ಕೂ ಮಿಸ್ ಆಗುತ್ತೋ ಅಂತ ಅಂದ್ಕೊಂಡೆ. ಇಲ್ಲ, ಫೈನಲಾಗಿ ಪೂಜೆ ಎಲ್ಲ ಆಯಿತು. ಪೂಜೆಯನ್ನು ಮುಗಿಸ್ಕೊಂಡು ಬಂದ್ವಿ. ಇವಾಗ ಏನನ್ಸುತ್ತೆ ಅಂದರೆ ನನಗೆ ಆಷಾಢದಲ್ಲಿ ಈ ರೀತಿ ನಾನು ಒಂದು 3 ವಾರ, 5 ವಾರ, 3 ವಾರ ಅಲ್ಲ, 3 ವಾರ, 5 ವಾರ ಅಲ್ಲ, 3 ವಾರ ಈ ರೀತಿ ಒಂದು ಪೂಜೆ ಮಾಡಿದಾಗ ಎಲ್ಲೋ ಅಲ್ಲೋಗಿ ನಾನು ಒಂದು ದೀಪ ಹಚ್ಚಿಲ್ಲ ಅಂದರೆ ನಂಗೆ ನಿಜವಾಗ್ಲೂ ಮನ್ಸಿಗೆ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಇವತ್ತು ಬೇಡ ಅಂತಾರೇನೋ ಅಂತ ಅಂದ್ಕೊಂಡೆ. ಯಾಕಂದರೆ ಮಳೆ ಜಡಿರೋದ್ರಿಂದ ನಾವು ಹೋಗೋದಕ್ಕಾಗಲ್ಲ, ಸ್ವಲ್ಪ ಜಡಿನೂ ಕಮ್ಮಿ ಇತ್ತು ಇವತ್ತು. ಹಾಗಾಗಿ ಇಲ್ಲ ಆಯಿತು ಹೋಗೋಣ ಅಂಥೇಳಿ ಕರ್ಕೊಂಡು ಹೋದರು. ಅವ್ರಿಗೂ ಗೊತ್ತು, ಯಾಕಂದರೆ ಹಿಂಗೆ ಈ ರೀತಿ ನಾನು ಪೂಜೆ ಮಾಡಿದಾಗ ಎಲ್ಲೋ ಒಂದು ಕಡೆ ದೀಪ ಹಚ್ಚದೆ ಹೋದರೆ ನನಗೆ ಮನ್ಸಿಗೆ ಸಮಾಧಾನ ಆಗಲ್ಲ. ಅಯ್ಯೋ ಹಚ್ಲಿಲ್ವಲ್ಲ ಹಚ್ಲಿಲ್ವಲ್ಲ ಅಂತಲೇ ಬೇಜಾರು ಮಾಡ್ಕೋತಾ ಇರ್ತಾಳೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದರು. ಎಲ್ಲ ಆಯಿತು, ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನನ್ನ ತಂಗಿನೂ ಪಾಪ ನಾನು ಸುಮ್ಮನೆ ಒಂದು 8:30 ಅನಿಸುತ್ತೆ, ಸುಮ್ಮನೆ ಹಂಗಂದೆ ಅಷ್ಟೇ, ಬರ್ತೀರಾ ಅಂತ ಕೇಳಿದೆ. ಅವಳು ಇಲ್ಲ ಅಕ್ಕ ಬರ್ತೀನಿ ಅಂತ ಹೇಳಿ ಪಾಪ ಅವರೂ ಬಂದರು. ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆದರೆ ಫಸ್ಟೇ ಗೊತ್ತಾಗಿದ್ರೆ ನಮ್ಮ ಅತ್ತೆನ ಕರ್ಕೊಂಡು ಹೋಗ್ಬೋದಾಗಿತ್ತು ಅಷ್ಟೇನೇ, ಅದೊಂದು ಸ್ವಲ್ಪ ಬೇಜಾರು. ಇವಾಗ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ತುಂಬಾ thanks ಅಂತ ಹೇಳ್ತೇನೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ನಾಲ್ಗೆ ತೊದಲಿಸ್ತಾ ಇದೆ. ಈ ಓಲೆ ಹೆಂಗೆ ಕಾಣಿಸ್ತಾ ಇದೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಫ್ರೆಂಡು ಬರ್ಡೇಲಿ ಅಂತ ಕೊಟ್ಟಿದ್ಲು, ನಾನು ಹಾಕ್ಕೊಂಡೇ ಇರಲಿಲ್ಲ, ಇವತ್ತು ಹಾಕ್ಕೊಂಡೆ. ಯಾಕೋ ಇಷ್ಟ ಆಯಿತು, ಹಾಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡೆ. ಸ್ವಲ್ಪ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಜುಮ್ಕ ಜಾಸ್ತಿ ನನಗೆ ಇಲ್ಲಿ ಮೇಲ್ಗಡೆ ಪ್ಲೈನು ಹಾಕ್ಕೊಳ್ಳೋದಕ್ಕಿಂತ ಈ ರೀತಿ ಜುಮ್ಕಗಳು ಹಾಕೊಂಡ್ರೆ ತುಂಬ ಇಷ್ಟ ಆಗುತ್ತೆ. ಇದಕ್ಕಿಂತ ದಪ್ಪ ದಪ್ಪ ಜುಮ್ಕಗಳಂದರೆ ನನಗಂತೂ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ಮೇಲ್ಗಡೆಗಿಂತ ಕೆಳಗಡೆ ಜಾಸ್ತಿ ದೊಡ್ಡ ದೊಡ್ಡ ಇರಬೇಕು ಜುಮ್ಕಗಳು, ಅದು ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ಈ ವ್ಲಾಗ್ ಇಷ್ಟೇ ಸ್ನೇಹಿತರೆ, ಈ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you all, bye bye, see you in the next vlog.